ನಮಸ್ಕಾರ ವೀಕ್ಷಕರೇ, ನಾವೀಗ ಗೌರಿಬಿದನೂರು ಕುರಿ ಸಂತೆಗೆ ಬಂದಿದ್ವಿ. ಇಲ್ಲಿ ನೋಡಿ, ಎಲ್ಲಾ ತರದ ಮರಿಗಳು ಬರುತ್ತೆ ಇಲ್ಲಿ. ಇಲ್ಲಿ ಸಾಕುವ ಮರಿಗಳೇ ಜಾಸ್ತಿ ಬರುತ್ತೆ. ಇಲ್ಲಿ ಭಾನುವಾರ ಸೇರುತ್ತೆ ಸಂತೆ. ಬೆಳಿಗ್ಗೆ ನಾಲ್ಕೂವರೆಗೆಲ್ಲ ಬರ್ತಾರೆ. ನಾಲ್ಕೂವರೆಯಿಂದ ಹನ್ನೆರಡು ಗಂಟೆವರೆಗೂ ಇರುತ್ತೆ. ಸಂಡೇ, ಓನ್ಲಿ ಸಂಡೇ ಮಾತ್ರ. ಇಲ್ಲಿ ಎಲ್ಲಾ ತರದ ಮರಿಗಳು ಸಿಗುತ್ತೆ ಇಲ್ಲಿ ಸಾಕೋದಕ್ಕೆ. ಚಿಕ್ಕದು ಸಿಗುತ್ತೆ, ದೊಡ್ಡದು ಸಿಗುತ್ತೆ ಇಲ್ಲಿ. ಇಲ್ಲಿ ಸಾಕುವಂತ ಮರಿಗಳು ತುಂಬಾ ಬರುತ್ತೆ ಇಲ್ಲಿ. ಒಂದು ಐದು ಸಾವಿರ ಮರಿ ಬರುತ್ತೆ ಇಲ್ಲಿ ಒಂದು ದಿನಕ್ಕೆ. ನೋಡ್ತಾ ಇದ್ರಲ್ಲ ನೋಡಿ, ಎಲ್ಲ ಚಿಕ್ಕ ಮರಿಗಳು, ಎಲ್ಲ ಎರಡು ತಿಂಗಳು, ಒಂದೂವರೆ ತಿಂಗಳು, ಮೂರು ತಿಂಗಳು ನೋಡಿ. ಎಲ್ಲ ನೋಡಿ, ಎಲ್ಲ ಚಿಕ್ಕ ಚಿಕ್ಕ ಮರಿಗಳು. ಎಲ್ಲ ಎರಡು ತಿಂಗಳು ಮರಿ, ಎರಡು ತಿಂಗಳು, ಒಂದೂವರೆ ತಿಂಗಳು.
ಇವಾಗ ಇಲ್ಲಿ ಬರ್ತಾ ಬರ್ತಾ ಭಾರಿ ಸಂತೆ ಆಯ್ತು ಇದನ್ನು.
ಹ್ಮ್
ನಾವೂನು.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ಸರ್ ನಮಸ್ಕಾರ, ಮಂಜುನಾಥ್ ಅಂತ.
ಮಂಜುನಾಥ್.
ಹಾಂ, ಉದುತಿಯವರು
ಯಾವೂರು? ಎಷ್ಟು ಕುರಿ ತಂದಿದ್ರಾ?
ಸರ್. ಇವತ್ತು ಒಂದು ಎಂಬತ್ತು ತಂದಿದ್ದೀವಿ ಸರ್.
ಎಂಬತ್ತು ತಂದಿದ್ರಾ?
ಹಾಂ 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 ಇನ್ನೂ ಇಲ್ಲ ಸರ್, ಮಾಡ್ತಾ ಇದ್ದೀವಿ.
ಎಲ್ಲ ಮಾರಾಟ ಆಗಿದೆಯಾ? ಹಾ, ಎಷ್ಟಾಗಿದೆಯಾ?
ಒಂದು ಮೂವತ್ತು ಸೇಲ್ ಆಗಿದೆ, ಇನ್ನೂ ಒಂದು ಐವತ್ತು ಉಳ್ಕೊಂಡಿದೆ.
ಏನ್ ರೇಟ್ ಕೊಟ್ರಿ?
ಎಂಟು ಸಾವಿರದ ಮುನ್ನೂರ ಕೊಟ್ಟಿದ್ದೀವಿ ಸರ್.
ಎಂಟು ಸಾವಿರದ ಮುನ್ನೂರು.
ಹಾಂ ಹಾಂ
ಹ್ಮ್ ತಂದು ಸಾಕು, ತಂದು ಮಾರೋದು ಹೆಂಗೆ ನೀವು?
ಒಂದು ಮಾರ್ತೀವಿ, ಮನೇಲಿ ಸಾಕ್ತೀವಿ, ಎಲ್ಲ ಮಾಡ್ತೀವಿ ಸರ್.
ಮನೆಯಲ್ಲೂ ಸಾಕ್ತೀರಾ?
ಮನೆಯಲ್ಲೂ ಸಾಕ್ತೀವಿ, ಇಲ್ಲೇ ನಾನು ಮಿಲಿದ್ರೆ ತಗೊಂಡೋಗಿ ಶೆಡ್ಗೆ ಹಾಕ್ತೀವಿ.
ಶೆಡ್ ಇದೆಯಾ ನಿಮ್ದು?
ಹಾಂ, ಶೆಡ್ ಇದೆ, ಅಲ್ಲಿ ಹಾಕೊಂಡು ಮೇಯಿಸ್ತೀವಿ.
ಹ್ಮ್ ಓಕೆ,
ಅಲ್ಲಿ ಯಾರಾದ್ರೂ ಬಂದ್ರೆ ಕಸ್ಟಮರ್ ಬಂದ್ರೆ ಅಲ್ಲೂ ಕೊಡ್ತೀವಿ ಸರ್.
ಅಲ್ಲೂ ಕೊಡ್ತೀರಾ?
ಹಾಂ ಹಾಂ ಹಾಂ
ಹಾ, ಹೆಂಗೆ ಗೌರಿಬಿದನೂರು ಸಂತೆ?
ಪರವಾಗಿಲ್ಲ ಸರ್, ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ ಆಗಿದೆ.
ಹಾ,
ಫಸ್ಟ್ ಎಷ್ಟು ಇಷ್ಟು ದೊಡ್ಡದಾಗಿ ಇರಲಿಲ್ಲ, ಈ ನಡುವೆ ನಡುವೆ ಸ್ವಲ್ಪ ಚೆನ್ನಾಗಿದೆ.
ಸಂತೆ
ಕಸ್ಟಮರ್ ಬರೋ ಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ದೊಡ್ಡ ಮಟ್ಟದಾಗ ಬೆಳೆದಿದೆ.
ಹಾ ಬೆಳೆದಿದೆ.
ಹಾಂ ಹಾಂ ಪರವಾಗಿಲ್ಲ ಸರ್, ಬಜಾರ್ ಮೇಲೆ ಡಿಪೆಂಡ್.
ರೇಟ್ಗಳೆಲ್ಲ? ಹಾ,
ಒಂದೊಂದ್ಸರಿ ಬಜಾರ್ ಡೌನ್ ಆದ್ರೆ ಕಡಿಮೆ, ಒಂದು ಊರಿನ ಕಡಿಮೆ ಆಗಿದೆ, ಬಜಾರ್ ರೈಸ್ ಆದ್ರೆ ಒಂದು ಊರಿನ ಜಾಸ್ತಿ ಆಗಿದೆ.
ಜಾಸ್ತಿ ಆಗುತ್ತೆ.
ಹಿಂಗೆ ಅಂತ ಹೇಳಕ್ ಬರಲ್ಲ.
ಹಾಂ, ಇವತ್ತೆಲ್ಲ ಹೆಂಗಿದೆ ರೇಟ್ಗಳು?
ಇವತ್ತು ಸ್ವಲ್ಪ ಪರವಾಗಿಲ್ಲ ಸರ್, ಇರೋದ್ರಲ್ಲಿ ಮಾಲ್ ಸಿಕ್ಕಾಪಟ್ಟೆ ಬಂದಿದೆ, ಕಸ್ಟಮರ್ ಸಂಖ್ಯೆ ಕಡಿಮೆ ಇದೆ, ಇರೋದ್ರಲ್ಲಿ ಬಜಾರ್ ಪರವಾಗಿಲ್ಲ ಇವತ್ತು ಸ್ವಲ್ಪ.
ಹಾ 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 ಗೌರಿಬಿದನೂರು ಸಂತೆಗೆ ಎಷ್ಟು ಕುರಿ ಸೇರುತ್ತೆ?
ಹಾ ಸರ್, ಅಪ್ರಾಕ್ಸಿಮೇಟ್ಲಿ ಒಂದು ಆರು ಸಾವಿರ ಮರಿ ಸೇರುತ್ತೆ ಸರ್. ಇವಾಗ ಒಂದು ನಾಲ್ಕರಿಂದ ಆರು ಸಾವಿರ ಮರಿ ಸೇರುತ್ತೆ ಖಂಡಿತವಾಗ್ಲೂ.
ಆರು ಸಾವಿರ ಮರಿ. ಹ್ಮ್
ಪ್ರತಿ ವಾರ ಇಲ್ಲಿಂದ ಒಂದು ನಾಲ್ಕು ಸಾವಿರ ಮರಿ ಡಿಸ್ಪೋಸ್ ಆಗುತ್ತೆ.
ಹಾ, ವ್ಯಾಪಾರ ಆಗುತ್ತೆ.
ಹಾ, ಖಂಡಿತ ಆಗುತ್ತೆ.
ಓಕೆ.
ನೀವೇ ನೋಡ್ತಾ ಇದ್ರಲ್ಲ, ಬಜಾರ್ ಎಲ್ಲ ತೋರಿಸಿ ಜನಕ್ಕೆ ಕಾಣಂಗೆ ಒಳ್ಳೆ ಕ್ವಾಲಿಟಿ ಮರಿ ಬರ್ತಾ ಇದೆ.
ಹಾ,
ಚಿನ್ನೂರು ಕುಂಕುಮಪಲ್ಲಿ ಹೆಚ್ಚು ಕಡಿಮೆ ಬಿಟ್ಟು ಹೊಡಿದೆ ಸಂತೆ, ಆ ಮಟ್ಟಕ್ಕೆ ಕೊಡ್ತಾ ಇದೆ ಸರ್.
ಆ ಮಟ್ಟಕ್ಕಿದೆ ಇಲ್ಲಿ.
ಆ ಮಟ್ಟಕ್ಕೆ ಲೆವೆಲ್ ಹೆಚ್ಚು ಕಡಿಮೆ ಒಂದು ಸೆವೆಂಟಿ ಪರ್ಸೆಂಟ್ ಹೊಡ್ತಾ ಇದೆ.
ಓಕೆ.
ಹಾ,
ಇವಾಗ ಯಾವ ತರ ಕುರಿ ಸಾಕು ತಗೊಂಡ್ರೆ ರೈತರಿಗೆ ಅನುಕೂಲ ಆಗುತ್ತೆ?
ಸೀಸನ್ ವೈಸ್ ಸರ್, ಕೆಂಗುರಿ ತಗೊಂಡ್ರೆ ಭಾರಿ ಬೆಟ್ರು, ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ, ಸ್ವಲ್ಪ ಮೇಂಟೆನೆನ್ಸ್ ಕಡಿಮೆ ಇರ್ತದೆ.
ಓಕೆ. ಹಾ,
ಮರಿ ನೋಡ್ಬಿಟ್ಟು ಸೆಲೆಕ್ಷನ್ ಮರಿ ತಗೊಂಡ್ರೆ ಒಳ್ಳೇದು ಸರ್.
ಅಲ್ಲ, ಯಾವ ತರ ಸೆಲೆಕ್ಟ್ ಮಾಡ್ಕೋಬೇಕು ಮರಿಗಳನ್ನ ಸಾಕೋದಿಕ್ಕೆ?
ನೀವು ಮರಿ ಸೆಲೆಕ್ಷನ್ ಮಾಡ್ಬೇಕಂದ್ರೆ ಮರಿ ಜಂಪ್ ಇರ್ಬೇಕು ಸರ್, ಒಳ್ಳೆ ದಿಂಡಿರ್ಬೇಕು ಹಿಂಗೆ ಮರಿ, ಚೆನ್ನಾಗಿ ಹಾಲು ಕುಡ್ದಿರ್ಬೇಕು, ಸ್ವಲ್ಪ ಕೋರ್ ಕೊಂಕಿತಿರ್ಬೇಕು ಮರಿಗೆ.
ಓಕೆ. ಹ್ಮ್ ಹಾ,
ಆ ರೀತಿ ನೋಡ್ಬಿಟ್ಟು ಇವೆಲ್ಲ ನೋಡ್ಬಿಟ್ಟು ಮರಿನ ಸೆಲೆಕ್ಷನ್ ಮಾಡಿದ್ರೆ ಒಳ್ಳೇದು.
ಇವಾಗ ಕಟಿಂಗ್ಗೆ ಬೇರೆ ಇರುತ್ತೆ, ಸಾಕೋದಕ್ಕೆ ಬೇರೆ ಇರುತ್ತಲ್ವಾ?
ಹಾ,
ಕಟಿಂಗ್ ಆದ್ರೆ ಯಾವ ತರ ಇರಬೇಕು, ಸಾಕೋದಕ್ಕಾದ್ರೆ ಯಾವ ತರ ಇರಬೇಕು?
ಕಟಿಂಗ್ ಆದ್ರೆ ಸಂತೆಯಿಂದ ತಗೊಂಡೋಗಿ ಒಂದ್ ಎರಡು ಎರಡೂವರೆ ತಿಂಗಳು ಮೇಯಿಸಿ ಶೆಡ್ ಅಲ್ಲಿ ಕಟಿಂಗ್ ಹೋಗ್ತವೆ ಸರ್ ಮರಿ.
ಓಕೆ.
ಅದೇ ಮರಿನ ಆ ಕಡೆ ಆ ಭಾಗಕ್ಕೆ ಬರ್ತವೆ, ಇದೇ ಸಂತೆಯಲ್ಲಿ ಆ ಕಡೆ ಸಿಗ್ತವೆ.
ಹಾ, ಮೇಸ ಮರಿ.
ಇವೆಲ್ಲ ಏನಪ್ಪಾ ಅಂತಂದ್ರೆ ಮೇಸ ಮರಿ ಸರ್. ಇವನ್ ಎರಡು ಎರಡೂವರೆ ತಿಂಗಳು ಕಂಪಲ್ಸರಿ ಮೇಯಿಸ್ಲೇಬೇಕು.
ಹ್ಮ್
ಇಲ್ಲಿ ಯಾರಾದ್ರೂ ಬಂದು ಮರಿ ಖರೀದಿ ಮಾಡಕ್ ಬಂದ್ರೆ ಸ್ವಲ್ಪ ಅನುಭವ ಇರೋನ್ ಕರ್ಕೊಂಡೋಗಿ ಮರಿ ತಗೊಂಡ್ರೆ ಒಳ್ಳೇದು ಸರ್.
ಹ್ಮ್ ಅದ ಅದೇ ಯಾವ ತರ ಸೆಲೆಕ್ಷನ್ ಮಾಡ್ಕೋಬೇಕು ಅಂತ.
ಯಾಕಂದ್ರೆ ಮರಿ ಸೆಲೆಕ್ಷನ್ ಮಾಡ್ಬೇಕಲ್ವಾ, ಮರಿ ಒಳ್ಳೆ ಜಂಪ್ ಇರ್ಬೇಕು ಸರ್, ಹಾಲು ಕುಡಿದಿರ್ಬೇಕು, ಒಳ್ಳೆ ದಿಂಡಿರ್ಬೇಕು ಮರಿ, ಆಕ್ಟಿವ್ ಆಗಿರ್ಬೇಕು ಅಂತ ಮರಿ ನೋಡಿ ಸೆಲೆಕ್ಷನ್ ಮಾಡ್ಕೋಬೇಕು ಸರ್.
ಹಾ, ಆಕ್ಟಿವ್ ಆಗಿ. ಹಾ,
ಇವಾಗ ಒಂದ್ ಐವತ್ ಮರಿ ಇದ್ರೆ ಅವಾಗ ಒಂದ್ ಮೂವತ್ ಮರಿ ಮೂವತ್ತೈದು ಮರಿ ಹಂಗ್ ತಗೋಬೇಕು. ಪೂರ ಪೂರ ಲಾಟ್ ಯಾವ್ದು ತಗೊಳಕ್ ಹೋಗ್ತಾರೆ.
ಇವಾಗ ಚೂಸ್ ಮಾಡ್ಕೊಳಕ್ಕೆ ಕೊಡ್ತಾರಾ ಇಲ್ಲಿ?
ಕೊಡ್ತಾರೆ ಸರ್, ಕೊಡ್ತಾರೆ ಕೊಡ್ತಾರೆ ಚೂಸ್ ಮಾಡ್ಕೊಳಕ್ ಕೊಡ್ತಾರೆ.
ಹಾ ಹಾ, ಜಾಸ್ತಿ ಆಗುತ್ತೆ.
ಒಂದ್ ನೂರ ಇನ್ನೂರು ರೂಪಾಯಿ ವ್ಯಾಪಾರ ಸ್ವಲ್ಪ ಜಾಸ್ತಿ ಆಗ್ಬೋದು, ಜಾಸ್ತಿ ಆಗುತ್ತೆ ಅಷ್ಟೇ ಬಿಟ್ರೆ, ಬಟ್ ಒಳ್ಳೆ ಕ್ವಾಲಿಟಿ ಮರಿ ಸಿಗುತ್ತೆ.
ಚೂಸ್ ಮಾಡ್ಕೊಂಡ್ರೆ ಜಾಸ್ತಿ. ಓಕೆ.
ನೀವೆಲ್ಲ ಪೂರಕ್ ಪೂರ ಮರಿ ಹಾಕ್ಬಿಟ್ರೆ ಏನಾಗುತ್ತೆ ಅಂತಂದ್ರೆ ಅದರಲ್ಲಿ ಸ್ವಲ್ಪ ಚಿಕ್ಕ ದೊಡ್ಡ ಎಲ್ಲ ಮಿಕ್ಸ್ ಆಗ್ಬಿಟ್ರೆ ನೀವು ಮಾರಾಟ ಮಾಡೋ ಟೈಮಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು.
ಹಾ,
ಹಂಗಾಗಿ ಹಾ,
ಪ್ರಾಬ್ಲಮ್ ಆಗುತ್ತೆ. ಆದ್ರೆ ಚೂಸ್ ಮಾಡ್ಕೊಳ್ಳುವಾಗ ಒಂದೇ ತರದ ಮರಿ ತಗೋಬೇಕು.
ಒಂದು ಲೆವೆಲ್ ಆಗಿರೋ ಮರಿ ಖರೀದಿ ಮಾಡ್ಬೇಕು ಸರ್.
ಹ್ಮ್ ಲೆವೆಲ್ ಆಗಿ ತಗೊಂಡ್ರೆ ಮೇಯ್ಸಕ್ಕೂ ಚೆನ್ನಾಗಿರುತ್ತೆ.
ಒಂದು ಲೆವೆಲ್ ಆಗಿರ್ತಕ್ಕಂಥ ಮರಿ ಇದು ಮೇಯ್ಸಕ್ಕೂ ಚೆನ್ನಾಗಿರುತ್ತೆ, ಮಾರಾಟಕ್ಕೂ ಚೆನ್ನಾಗಿರುತ್ತೆ.
ಹಾ,
ನಾಳೆ ದಿನ ಮಾರ್ಕೆಟಿಂಗ್ ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ, ಪ್ರಾಬ್ಲಮ್ ಆಗಲ್ಲ, ಆ ತರ ಇರುತ್ತೆ.
ಪ್ರಾಬ್ಲಮ್ ಆಗಲ್ಲ. ಹ್ಮ್ ಇವಾಗ ಇಲ್ಲಿ ಮಾರ್ಕೆಟಿಂಗ್ ಅಂದ್ರೆ ಗೌರಿಬಿದನೂರು ಬಿಟ್ರೆ ಇನ್ನೆಲ್ಲೆಲ್ಲಿ ಮಾರ್ಬೋದು?
ಪಕ್ಕದಲ್ಲಿ ಒಂದು ರಾಂಪುರ ಸಂತೆ ನಡೆಯುತ್ತೆ ಸರ್, ಅಕ್ಕಿರಾಂಪುರ ನಡೆಯುತ್ತೆ, ಮಂಚನಹಳ್ಳಿ ನಡೆಯುತ್ತೆ, ಮತ್ತೆ ಗೌರಿಬಿದನೂರು ನಡೆಯುತ್ತೆ.
ಹಾ, ಓಕೆ. ಹಾ,
ಈ ಕಡೆ ಎಲ್ಲ ಹೋಗ್ಬೋದು ಸರ್. ಕೆಲವರೆಲ್ಲ ಕಸ್ಟಮರ್ ಬೆಂಗಳೂರಿನ ಡೈರೆಕ್ಟ್ ಮನೆಗೆ ಬಂದು ನಮ್ಮ ಹತ್ರ ಮಾಲ್ ಇದೆ ಕರೆಕ್ಟ್ ಆಗಿದೆ ಅಂದ್ರೆ, ಒರಿಜಿನಲ್ ಕ್ವಾಲಿಟಿ ಮಾಲ್ ಇದ್ರೆ ಮನೆ ಹತ್ರ ಬಂದು ತಗೊಂಡು ಹೋಗ್ತಾರೆ ಸರ್.
ಬೆಂಗಳೂರಿಂದ ಬಂದು ಡೈರೆಕ್ಟ್.
ಬೆಂಗಳೂರಿಂದ ಬರ್ತಾರೆ.
ಹಾ, ಹ್ಮ್
ಇಲ್ಲಿ ಲೋಕಲ್ ವ್ಯಾಪಾರಗಾರರು ಇರ್ತಾರೆ, ನಾವ್ ಅವ್ರಿಗೆ ಒಂದು ಫೋನ್ ಮಾಡಿ ಹೇಳಿದ್ರೆ ಬಂದು ಅಲ್ಲೇ ತಗೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಇದೆ.
ಇವಾಗ ಇಲ್ಲಿಗೆ ಎಲ್ಲಿಂದ ಎಲ್ಲಿಂದ ಬರ್ತಾರೆ ಸಂತೆಗೆ?
ಇಡೀ karnataka ದಿಂದ ಸುತ್ತಮುತ್ತ ಜನ ಎಲ್ಲ ಬರ್ತಾರೆ. ಯೂಟ್ಯೂಬ್ ನೋಡ್ತಾರಲ್ಲ ಪ್ರತಿಯೊಬ್ಬರು ಜನ, ಸುಮಾರು ಭಾಗದಿಂದ ಬರ್ತಾರೆ, ಎಲ್ಲ ಕಡೆಯಿಂದಲೂ ಜನ ಬರ್ತಾರೆ.
ಹಾ ಹಾ, ಇಲ್ಲಿನವರು ಕುಕ್ಕಡ್ಪಲ್ಲಿ ಆ ಕಡೆ ಎಲ್ಲ ಹೋಗ್ತಾರಲ್ವಾ?
ಬರ್ಬೇಕಾದ್ರೆ ಬಂದು ತಗೊಂಡು ಹೋಗ್ತಾರೆ. ಇಲ್ಲಿ ಲೋಕಲ್ ರೈತರೆಲ್ಲ ಆ ಕಡೆ ಹೋಗ್ತಾರೆ, ಅಲ್ಲೋಗಿ ಶೆಡ್ ತಗೊಂಡು ಮತ್ತೆ ವ್ಯಾಪಾರಕ್ಕೂ ಅಲ್ಲಿಂದ ತಗೊಬರ್ತಾರೆ.
ಆ ಕಡೆ. ಹಾ,
ಅಲ್ಲಿಗೆ ಬರಕ್ ಆಗದಿರೋರೆಲ್ಲ ಇಲ್ಲಿಗೆ ಬರ್ತಾರೆ, ಇಲ್ಲಿಗೆ ಬಂದು ಇಲ್ಲಿ
ಹ್ಮ್ ಆ ಥರ ಯಾಕೆ ಇಲ್ಲಿರೋರು ಅಲ್ಲಿಗೆ, ಅಲ್ಲಿರೋರು ಇಲ್ಲಿಗೆ ಯಾಕೆ ಬರ್ತಾರೆ?
ಕೆಲವರು ಇವಾಗ ಕೆಲ್ಸಕ್ಕೆ ಹೋಗೋರು ಇರ್ತಾರೆ ಸರ್, ಶುಕ್ರವಾರ ಸೋಮವಾರ ಕೆಲ್ಸಕ್ಕೆ ಹೋಗಿ ರಜಾ ಹಾಕಿ ಬರಕ್ ಆಗೋದಿಲ್ಲ.
ಹಾ, ಓಕೆ.
ಯಾಕಂದ್ರೆ ಒಂದ್ ನೈಟ್ ಎಲ್ಲ ಟ್ರಾವೆಲಿಂಗ್ ಮಾಡೋದಿರುತ್ತೆ, ಬರಕ್ಕಾಗಲ್ಲ.
ಹಾ, ಗೌರಿಬಿದನೂರು ಬರ್ತಾರೆ.
ಅಂತವ್ರು ಏನ್ ಮಾಡ್ತಾರೆ, ಬೆಳಿಗ್ಗೆ ಇಲ್ಲಿಗೆ ಬಂದ್ಬಿಡ್ತಾರೆ, ಇಲ್ಲಿ ಬಂದು ತಗೊಂಡ್ ಹೊರಟೋಗ್ತಾರೆ.
ಹಾ
ಮಾಮೂಲಿ ರೆಗ್ಯುಲರ್ ಆಗಿ ಇದೇ ಕೆಲಸ ಮಾಡೋರಾದ್ರೆ ಡೈರೆಕ್ಟ್ ಅಲ್ಲಿ ಹೋಗ್ತಾರೆ, ತಗೊಂಡ್ ಬಂದು ಇಲ್ಲಿ ಮಾರ್ತಾರೆ, ಮತ್ತೆ ಶೆಡ್ ಹಾಕೊಂತಾರೆ, ಮೇಯ್ಸ್ಕೊಂತಾರೆ, ಹಂಗೆಲ್ಲ ಮಾಡ್ತಾರೆ ಸರ್.
ಹಾ, ಇವಾಗ ಬೆಲೆ ಅಲ್ಲಿಗೂ ಇಲ್ಲಿಗೂ ಯಾವ ಥರ ಡಿಫ್ರೆನ್ಸ್ ಇರುತ್ತೆ?
ಒಂದ್ ಇನ್ನೂರ್ ಮುನ್ನೂರು ರೂಪಾಯಿ ಡಿಫ್ರೆನ್ಸ್ ಇದ್ರೆ ಇರ್ಬೋದು ಸರ್ ಅಷ್ಟೇ.
ಇವಾಗ ಇಲ್ಲಿ ಜಾಸ್ತಿ ಆಗುತ್ತಾ, ಅಲ್ಲಿ ಜಾಸ್ತಿ ಆಗುತ್ತಾ?
ಏನ್ ವ್ಯಾಪಾರ ಜಾಸ್ತಿ ಆಗುತ್ತಾ ಹೇಳ್ಬೇಕಂತಂದ್ರೆ ಅಲ್ಗೂ ಇಲ್ಗೂ ಒಂದ್ ಇನ್ನೂರು ಮುನ್ನೂರು ರೂಪಾಯಿ ಮರಿ ಮೇಲೆ ಡಿಫ್ರೆನ್ಸ್ ಇದ್ದೇ ಇರ್ತದೆ ಸರ್.
ಹಾ ಹಾ
ಯಾಕಂದ್ರೆ ಅವರು ತಂದು ಮಾರ್ತಾರಲ್ವಾ, ಇನ್ನೂರು ಮುನ್ನೂರು ರೂಪಾಯಿ ಲಾಭ ಇಲ್ಲಿ ಯಾರು ಕೊಡೋದಿಲ್ಲ.
ಓಕೆ.
ಯಾಕಂದ್ರೆ ಅವರು ಟ್ರಾನ್ಸ್ಪೋರ್ಟೇಷನ್ ಚಾರ್ಜು ಮತ್ತೆ ಗಾಡಿ ಖರ್ಚು, ಹೋಗಿ ಬಂದ್ರೆ ಖರ್ಚು ಎಲ್ಲ ಲೆಕ್ಕ ಹಾಕೊಂಡು ಮರಿ ಮೇಲೆ ಒಂದ್ ಇನ್ನೂರು ಮುನ್ನೂರು ಲಾಭ ಇಟ್ಕೊಂಡು ಮಾರ್ತಾ ಇರ್ತಾರೆ.
ಹಾ, ಮರಿಗಳು. ಹ್ಮ್ ಇವಾಗ ಕೆಂಗೂರಿ ಯಾವ ಏರಿಯಾದಲ್ಲಿ ಜಾಸ್ತಿ ಸಾಕ್ತಾರೆ?
ಈಗ ಇವಾಗ ಆಲ್ಮೋಸ್ಟ್ ನಮ್ ಗೌರಿಬಿದನೂರಲ್ಲಿ ಜಾಸ್ತಿ ಸಾಕ್ತಾ ಇದ್ದಾರೆ ಸರ್.
ಗೌರಿಬಿದನೂರು ತಾಲೂಕು.
ಸಿಕ್ಕಾಪಟ್ಟೆ ಇದೆ ಸರ್.
ಹಾ
ಒಂದ್ ಊರಿಗೆ ಬಂದು ಒಂದ್ ಹತ್ತರಿಂದ ಹನ್ನೆರಡು ಶೆಡ್ ಇದೆ.
ಹಾ ಯಾವ್ಯಾವ ಊರ ಹತ್ರ ಶೆಡ್ ಇದೆ ಹೇಳಿ?
ಒಂದೊಂದು ಶೆಡ್ ಅಲ್ಲಿ ನೂರು ಆವರೇಜ್ ಆವರೇಜ್ ಹೇಳ್ತಾರೆ ನಿಮ್ಗೆ.
ಹಾ ಈ ಗೌರಿಬಿದನೂರು ಸುತ್ತಮುತ್ತಲು ಯಾವ್ಯಾವ ಹಳ್ಳಿಯಲ್ಲಿ ಸಿಗುತ್ತೆ ಕೆಂಗೂರಿ?
ಹಾ, ಏನ್ ಸರ್?
ಕೆಂಗೂರಿ
ಗೌರಿಬಿದನೂರಲ್ಲಿ ಯಾವ್ದೇ ಹಳ್ಳಿಗೆ ಹೋಗಿ ಎಲ್ಲ ಕೇಳಿದ್ರೆ ಸಿಗುತ್ತೆ, ಎಲ್ಲ ಹಳ್ಳಿನಾಗೂ ಮರಿ ಸಿಗುತ್ತೆ.
ಹಾ ಹಾ
ಇಂಥ ಹಳ್ಳಿನಾಗ ಮರಿ ಇಲ್ಲ ಅನ್ನಂಗಿಲ್ಲ, ಮರಿ ಮೇಸರ್ ಇಲ್ಲ ಅನ್ನಂಗಿಲ್ಲ. ಇನ್ನು ಹೊಸ ಶೆಡ್ಯೂಲ್ ರೆಡಿ ಆಗ್ತಾನೆ ಇದಾವೆ, ಮರಿ ಬರ್ತಾನೆ ಇದಾವೆ, ಮೇಸರ್ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ.
ಓಕೆ. ಹಾ ಇವಾಗ ನಿಮ್ಗೆ ಗೊತ್ತಿದಂಗೆ ಹಳ್ಳಿಗಳಲ್ಲಿ ಯಾವ ತರ ಶೆಡ್ ಕಟ್ಕೊಂಡಿರ್ತಾರೆ ಸರ್?
ಹಾ ಸರ್, ಇವಾಗ ದುಡ್ಡು ಇರ್ತಕ್ಕಂಥ ಹೈಟೆಕ್ ಮಾಡ್ತಾರೆ, ದುಡ್ಡು ಇಲ್ದಿರ್ತಕ್ಕಂಥ ಮಾಮೂಲಿ ನೆಲದ ಮೇಲೆ ಮೇಸ್ಕೊಂಡಿರ್ತಾರೆ.
ಓಕೆ. ಹಾ
ಸ್ಟಾರ್ಟಿಂಗ್ ಹೊಸದಾಗಿ ಎಂಟರ್ ಮಾಡ್ತಕ್ಕಂಥ ಮಾಮೂಲಿ ಸಿಂಪಲ್ ಆಗಿ ಇಪ್ಪತ್ತು ಮೂವತ್ತು ನಲವತ್ತು ಮೇಸರೆಲ್ಲ ನೆಲದ ಮೇಲೆ ಮೇಸಾರೆ.
ಹ್ಮ್
ಹೈಟೆಕ್ ಶೆಡ್ ಮಾಡ್ಬೇಕಂದ್ರೆ ಐದರಿಂದ ಆರು ಲಕ್ಷ ಬಂಡವಾಳ ಬೇಕು.
ಓಕೆ.
ಅದನ್ನೇ ಮರಿ ಮೇಲೆ ಇನ್ವೆಸ್ಟ್ ಮಾಡ್ಕೊಂಡು ಅದನ್ನೇ ಇದು ಮಾಡ್ಕೊಂಡು ಮಾಡೋರು ಇದಾರೆ.
ಹಾ ಹ್ಮ್
ಹಿಂಗೆ ಅಂತ ಹೇಳಕ್ ಬರಲ್ಲ ಸರ್, ಹೊರಗಡೆ ನಾವು ಫೀಲ್ಡ್ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ.
ಈಗ ಏನಾದ್ರು ಮರಿ ಬೇಕು ಅಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ಮರಿ ತಗೋತೀರಾ?
ಹ್ಮ್ ಖಂಡಿತ ಸರ್, ಖಂಡಿತ.
ಹಾ, ನಿಮ್ಮ ನಂಬರ್ ಹೇಳಿ.
Eight zero seven three nine one zero seven four eight ಅಂತ ನನ್ನ ಹೆಸರು.
ಹಾ, ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಮರಿ ತಗೋತೀರಾ?
ಖಂಡಿತ ಸರ್, ಇಲ್ಲಿಗಾದ್ರೂ ಬರ್ಬೋದು, ಇಲ್ಲ ಸಂತೆಗಾದ್ರೂ ಬರ್ಬೋದು ಡೈರೆಕ್ಟ್.
ಹಾ, ನೀವೇನಾದ್ರು ಕಮಿಷನ್ ತಗೋತೀರಾ ಮರಿ ತಗೊಳೋವಾಗ?
ಏನ್ ಹಂಗೇನಿಲ್ಲ ಸರ್, ಕಮಿಷನ್ ಗಿಮಿಷನ್ ಏನಿಲ್ಲ.
ಹಾ
ಗಾಡಿ ಇದೆ, ಅಲ್ಲಿ ಕರ್ಕೊಂಡಾಗ ಅಲ್ಲೂ ಕೊಡಿಸ್ಬೇಕಂತಂದ್ರೆ ನೆಕ್ಸ್ಟ್ ಟೈಮ್ ನಮ್ಗೆ ಏನಪ್ಪ ಅಂದ್ರೆ ಬಿಸ್ನೆಸ್ ಇಂಕ್ರಿಮೆಂಟ್ ಆಗೋದಕ್ಕೋಸ್ಕರ ಒಳ್ಳೆ ಕ್ವಾಲಿಟಿ ಮೇಲೆ ಕೊಟ್ಕೊಳ್ಳಿ.
ಹಾ ಓಕೆ, ಒಳ್ಳೆ ಕ್ವಾಲಿಟಿ ಮರಿ ಕೊಡ್ತೀರಾ?
ಖಂಡಿತ ಖಂಡಿತ.
ಧನ್ಯವಾದಗಳು ಸರ್ Information ಕೊಡೋದಕ್ಕೆ.
Thanks sir. ಸರಿ ಸರ್, ಆಯ್ತು.
ನಮಸ್ಕಾರ ಸರ್, ನಮ್ಮ ಹೆಸರು ನಾಗಪ್ಪ.
ನಿಮ್ಮ ಹೆಸರು ಸರ್? ನಾಗಪ್ಪ.
ಹಾಂ, ನಮ್ಮದು ಮಧುಗಿರಿ.
ಯಾವ ಊರು ಸರ್ ನಿಮ್ಮದು? ಮಧುಗಿರಿ.
ಹಾಂ,
ಹೆಂಗೆ ಸರ್ ಗೌರಿಬಿದನೂರು ಸಂತೆ ಎಲ್ಲ, ಕುರಿ ಸಂತೆ
ಆರಾಮ ದೊಡ್ಡದಾಗಿ ಕಲಿತೆ ಸಾ, ಮರಿ ಚೆನ್ನಾಗಿ ಓಡುತ್ತೆ, ಎಮ್ಮಿಗಾಡು ಮರಿ ಹೋಗುತ್ತೆ, ಕೆಂದ ಮರಿ ಹೋಗುತ್ತೆ, ಎಲ್ಲ ಗಿಣಿ ಮುತ್ತಿ ಮರಿ ಹೋಗುತ್ತೆ.
ಚೆನ್ನಾಗಿ ಓಡುತ್ತೆ. ಓಕೆ. ಗಿಣಿಮೂತಿ.
ಹಾಂ, ಅದು ಇದು ಇದು ಬಿಜಾ ಬಿಜಾಪುರ ಮರಿ ಅಂತ.
ಗಿಣಿಮೂತಿ ಅಂದ್ರೆ ಯಾವ ಮರಿ ಸರ್ ಅದು? ಬಿಜಾಪುರ.
ಹಾಂ
ಹಾ, ಅದು ಚೆನ್ನಾಗಿ ಬರುತ್ತೆ ಸರ್ ಅದು
ಹಾಂ, ಉದ್ದ ಬಿಸಿ ಬರುತ್ತೆ, ಲಂತ್ ಬರುತ್ತೆ.
ಲೆಂತ್.
ಹಾಂ, ಇದೆಲ್ಲ ಇದೆಲ್ಲ ಅಮ್ಮಿಗಾಡು ಮರಿ, ಇದೆಲ್ಲ ಅಮ್ಮಿಗಾಡು.
ಈ ಅಮ್ಮಿನಗಡೆ ಸರ್ ಇದಾ? ಇದು ಎಷ್ಟು ತಿಂಗಳ ಮರಿ ಸರ್ ಇದು?
ಇದೆಲ್ಲ ಹಳೆ ಮೂರು ತಿಂಗಳು ಮರಿ, ಮೂರು ತಿಂಗಳು ಮರಿ.
ಮೂರು ತಿಂಗಳ ಮರಿ. ಹಾ, ರೇಟ್ ಹೆಂಗ್ ಸರ್ ಇದೆಲ್ಲ?
ಇದೆಲ್ಲ ಏನು ಎಂಟು ಸಾವಿರ, ಎಂಟೂವರೆ, ಎಂಟು ಸಾವಿರ ಅವರೇಜು.
ಎಂಟೂವರೆ ಎಂಟು ಸಾವಿರ. ಹ್ಮ್ ಬೆಳವಣಿಗೆ ಚೆನ್ನಾಗಿ ಬರುತ್ತೆ ಸರ್ ಇದು ಮರಿ?
ಬೆಳವಣಿಗೆ ಜಾಸ್ತಿ ಇದೆ ಬರೋದು.
ಹಾ, ಅವರೇಜ್ ಎಷ್ಟು ಕೆ ಜಿ ಬರ್ಬೋದು ಸರ್ ಇದು?
ಅವರೇಜು ಒಂದು ಎಂಬ ಎಪ್ಪತ್ತು ಅರವತ್ತು ನಾವು ಮೇಸಾಣಿಕೆ ಎಲ್ಲ ಐತಿ.
ಹಾ, ಎಷ್ಟು ತಿಂಗಳು ಮೇಯಿಸ್ಬೇಕು ಸರ್ ಅಷ್ಟು ಕೆ ಜಿ ಬರಬೇಕು ಅಂದ್ರೆ?
ಅಷ್ಟು ತಿಂಗಳು ಅಂದರೆ ಒಂದು ಆರು ತಿಂಗಳು ಹಾಂ ಮೇಯಿಸ್ಬೇಕು.
ಆರು ತಿಂಗಳು ಮೇಯಿಸ್ಬೇಕು. ಆರು ತಿಂಗಳು ಮೇಯಿಸಿದ್ರೆ ಒಂದು ಅರವತ್ತು ಕೆ ಜಿ ಬರುತ್ತೆ.
ಹಾಂ ಬರುತ್ತೆ.
ಹಾ, ರೇಟ್ ಎಲ್ಲ ಸರ್ ಇಲ್ಲಿ ಗೌರಿಬಿದನೂರು ಸಂತೆಯಲ್ಲಿ?
ರೇಟ್ ಅದೇ ಸರ್, ಎಂಟು ಸಾವಿರ ಏಳುವರೆ ಹಂಗೆ ಕೇಳ್ತಾರೆ. ಇದು ಮರಿಹುಳ ನಾವು ಕೊಡ್ತಾ ಇಲ್ಲ.
ಮರಿಗಳು. ಹ್ಮ್ ಇಲ್ಲೆಲ್ಲ ಸಾಕು ಮರಿ ಬರುತ್ತಾ ಜಾಸ್ತಿ?
ಹಾ, ಎಲ್ಲ ಸಾಕಮರಿನೇ.
ಹಾ ಹಾ, ಕಟಿಂಗ್ಗೆ ಮರಿ ಬರಲ್ಲ ಇಲ್ಲಿ.
ಇಲ್ಲಿ ಸಾಕಮರಿ ಬಿಟ್ರೆ ಯಾವ್ದಿಲ್ಲ, ಬರಲ್ಲ ಬರಲ್ಲ, ಇದೆಲ್ಲ ಸಾಕಮರಿನೇ.
ಹಾ ಹಾ, ಸಾಕು ಮರಿ ತಗೋಬೇಕಂದ್ರೆ ಇಲ್ಲಿ ಬರ್ಬೇಕು.
ಹ್ಞೂ ಇಟ್ಕೊ. ಏನ್ ಸರ್
ಸಾಕು ಮರಿ ತರಬೇಕು ಅಂದ್ರೆ ಇಲ್ಲಿ ಬರ್ಬೇಕು, ತಗೋಬೇಕು.
ಇಲ್ಲಿ ಬರ್ಬೇಕು.
ಹಾ ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್, ಬಾಲಕೃಷ್ಣ ಅಂತ.
ಬಾಲಕೃಷ್ಣ. ಯಾವೂರು?
ಗೌರಿ ಇದೆ ಇದೆ ಲೋಕಲೇ ಸರ್, ಗೌರಿಬಿದನೂರೇ
ಗೌರಿಬಿದನೂರಾ? ಎಷ್ಟು ಮರಿ ತಂದಿದ್ರಾ?
ಸರ್. ಎಂಬತ್ತು ಮರಿ ತಂದಿದ್ದೆ, ಐವತ್ತು ಮರಿ ಮಾರಾಕಿ ಮೂವತ್ತೈದವೆ ಸರ್.
ಹಾ, ಇನ್ನು ಮೂವತ್ತೈದು ಇದೆಯಾ?
ಮೂವತ್ತು ಮೂವತ್ತಿದೆ
ಹಾ, ಏನ್ ರೇಟ್ ಕೊಟ್ರಿ?
ಸರ್. ಅವೆಲ್ಲ ಎಂಟು ಸಾವಿರದ ನಾನ್ನೂರು ಹಂಗೆ ಕೊಟ್ಟೆ ಸರ್.
ಎಂಟು ಸಾವಿರದ ನಾನ್ನೂರು ಒಂದ್ ಮರಿ.
ಹಾಂ,
ಹ್ಮ್ ಯಾವ ತರ ಸರ್ ಸಂತೆ ಗೌರಿಬಿದನೂರು?
ಸಂತೆ ಇವತ್ತು ಸ್ವಲ್ಪ ಸಸ್ತಾ ಸರ್, ಬಜಾರ್ ಇಲ್ಲ ಇವತ್ತು
ಸಸ್ತಾನೆ ಇವತ್ತು? ಐವತ್ತು ಮರಿ ಮಾರಿದ್ರೆ ಸಸ್ತಾ ಅಂತೀರಾ?
ಸರ್. ಐವತ್ತು ಮರಿ ಕೊಟ್ಟರು ಅವು ಬಜಾರ್ ಕಮ್ಮಿನೇ ಸರ್, ಒಂಬತ್ತು ಸಾವಿರಕ್ಕೆ ಹೋಗ್ಬೇಕಿತ್ತು.
ಹಾ, ಓಕೆ, ಆರ್ನೂರು ರೂಪಾಯಿ ಲಾಸ್ ಆಯ್ತು ಅಂತೀರಾ?
ಐವತ್ತೈದು ಎಂಟು ಸಾವಿರದ ನಾನ್ನೂರು ಕೊಟ್ಟಿದ್ದೀನಿ, ಲಾಸೇ ಸರ್ ಇವತ್ತು ಸ್ವಲ್ಪ.
ಹಾ, ಶೆಡ್ ಇದೆಯಾ ಸರ್ ನಿಮ್ದು?
ಹಾಂ, ಶೆಡ್ ಇದೆ ಸರ್.
ಹಾ, ಯಾವ ತರ ಸಾಕ್ತೀರಾ ಸರ್ ಕುರಿ ಎಲ್ಲ?
ಮಾಮೂಲಿ ಸರ್, ಮಾಮೂಲಿ ಬೆಳಗ್ಗೆ ಫೀಡಿಂಗ್ ಫೀಡು, ಮಧ್ಯಾಹ್ನ ಮೇವು, ತಿರ್ಗಾ ಒಂದು ಒಂದು ಟೈಮ್ ಮೇವು, ತಿರ್ಗಿ ಸಾಯಂಕಾಲ ಫೀಡು
ಹಾ, ಹ್ಮ್ ನೀವು ಮರಿಗಳು ಎಲ್ಲಿ ತರ್ತೀರಾ ಸರ್ ಸಾಕೋದಿಕ್ಕೆ?
ಸರ್. ನಾವು ಶಾಪುರ
ಶಾಪುರ. ಯಾಕೆ ಸರ್ ಎಲ್ಲ ಅಲ್ಲಿ ತರ್ತೀರಾ?
ಸರ್, ಕಲರ್ ಮರಿ ಸರ್, ಬ್ರ್ಯಾಂಡ್ಗೋಸ್ಕರ ಅಲ್ಗೋಗೋದು.
ಕಲರ್ ಮರಿ. ಓಕೆ, ಶಾಪುರ ಅಂದ್ರೆ ಬ್ರ್ಯಾಂಡು.
ಹಾಂ ಸರ್,
ಹಾ, ಅಲ್ಲಿ ಹೆಂಗ್ ಸಿಗುತ್ತೆ ಸರ್ ಮರಿಗಳೆಲ್ಲ?
ಅಲ್ಲಿ ಏನು ಕಮ್ಮಿ ಕೊಡಲ್ಲ ಸರ್, ಅಲ್ಲಿ ಕೊಡ್ತೀವಿ ಸರ್, ದುಡ್ಡಿಗೆ ಬರೋದು ಇಲ್ಲ. ಅಲ್ಲಿಂದ ಬಂದು ಒಂದು ನೂರ ಇನ್ನೂರಿಗೆ ಕೊಡ್ತೀವಿ ಅಷ್ಟೇ ಸರ್.
ಓಕೆ, ನೀವು ವ್ಯಾಪಾರಸ್ಥರ ರೈತರ ನೀವು?
ನಾವು ರೈತರೇ ಸರ್, ನಾವು ವ್ಯಾಪಾರನೂ ಮಾಡ್ತೀವಿ, ಮೇಯ್ಸ್ತು ಮೇಯಿಸ್ತೀವಿ ಸರ್.
ಹಾ, ಮೇಸು ಮೇಸ್ತ್ರ ವ್ಯಾಪಾರನ ಮಾಡ್ತೀರಾ?
ಹ್ಞೂ ಹ್ಞೂ ಸರ್.
ಹ್ಮ್ ಎಷ್ಟು ತಿಂಗಳಾಗಿದೆ ಸರ್ ಮರಿಗಿದು?
ಸರ್ ಇದೊಂದು ಎರಡೂವರೆ ಮೂರು ತಿಂಗಳಾಗಿದೆ ಸರ್.
ಎರಡೂವರೆ ಮೂರು ತಿಂಗಳು. ಸರ್ ಇವಾಗ ರೈತರು ಸಾಕ್ಬೇಕು ಅಂದ್ರೆ ಎಷ್ಟು ತಿಂಗಳು ಮರಿ ತಗೋರ್ಬೇಕು ಸರ್ ಸಾಕೋದಕ್ಕೆ?
ಸರ್ ಒಂದು ಮೂ ಎರಡೂವರೆ ಮೂರು ತಿಂಗಳ ಮೇಲೆ ಮರಿನೇ ತಗೊಂಬರ್ಬೇಕು.
ಮೂರ್ ತಿಂಗಳ ಮೇಲೆ ಇರಬೇಕು. ಇನ್ನು ಚಿಕ್ಕ ಚಿಕ್ಕ ಮರಿ ತಗೊಂಡ್ರೆ ಹೆಂಗೆ?
ಸ್ವಲ್ಪ ಮೇಂಟೆನೆನ್ಸ್ ಜಾಸ್ತಿ ಇರುತ್ತೆ ಸರ್. ಅವು
ಮೇಂಟೆನೆನ್ಸ್ ಜಾಸ್ತಿ ಆಗುತ್ತೆ. ಹಾ, ಇವಾಗ ಮರಿಗಳಿಗೆ ಯಾವ ತರ ಡೆವಲಪ್ ಮಾಡ್ಬೇಕು ಅಂದ್ರೆ ಏನಂತ ಹಾಕ್ಬೇಕು ಸರ್ ಮೇವು?
ಅವು ಅದಕ್ಕೆ ಸಪ್ರೇಟ್ ಇಂಜೆಕ್ಷನ್ಗಳು, ಟಾನಿಕ್ಗಳು ಅವೆಲ್ಲ ಬರ್ತದೆ ಸರ್, ಅವೆಲ್ಲ ಕೊಡಬೇಕು.
ಹ್ಮ್ ಓಕೆ.
ಅವು ಅದೇ ಸರ್, ಎಲ್ಲ ಇಲ್ಲಿ ತಗೊಳಲ್ತಾರಲ್ಲ ಅವ್ರು ಏನು ಮರಿಗೆ ಒಂದು ಸಾವಿರ ರೂಪಾಯಿ ಖರ್ಚು ಬರ್ತದೆ ಮೇಯ್ಸೋದಕ್ಕೆ.
ಹ್ಮ್
ಮಾ ಮರಿ ಮೇಲೆ ಸಾವಿರ ರೂಪಾಯಿ ಖರ್ಚು ತೆಗೆದು ಸಾವಿರ ರೂಪಾಯಿ ಸಿಕ್ಕರೆ ಸಾಕು ಕೊಟ್ಬಿಡ್ತಾರೆ ಅವರು.
ಕೊಟ್ಬಿಡ್ತಾರೆ.
ಹ್ಞೂ ಐವತ್ತು ಮರಿಯಿಂದ ತಿಂಗಳಿಗೆ ಐವತ್ತು ಸಾವಿರ ಸಿಕ್ಕಿದ್ರೆ ಸಾಕು ಕೊಟ್ಬಿಡ್ತಾರೆ.
ಹಾ, ಇವಾಗ ವರ್ಷಕ್ಕೆ ಎಷ್ಟು ಬ್ಯಾಚ್ ಮೇಯಿಸ್ಬೋದು ಸರ್ ಕುರಿನ?
ಒಂದು ಮೂರರಿಂದ ನಾಲ್ಕು ಬ್ಯಾಚ್ ಮೇಯಿಸ್ಬೋದು ಸರ್.
ಮೂರಿಂದ ನಾಲ್ಕು ಬ್ಯಾಚ್. ಹ್ಮ್ ಇವಾಗ ಬ್ಯಾಚ್ ಆದ ತಕ್ಷಣ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ಬೇಕಾ ಶೆಡ್ಡು?
ಹಾಂ, ಕ್ಲೀನಿಂಗ್ ಕ್ಲೀನಿಂಗ್ ಮಾಡಲೇಬೇಕು ಸರ್, ಕಂಪಲ್ಸರಿ ಅದು.
ಓಕೆ ಇವಾಗ ನೀವು ತರೋವಾಗ ಎಲ್ಲೆಲ್ಲಿ ತರ್ತಾರೆ? ಶಾಪುರ್ ಬಿಟ್ಟು ಎಲ್ಲಿ ತರ್ತಾರೆ ಸರ್?
ಶಾಪುರ, ಚಿನ್ ಸಿಂಧನೂರು, ಕುಂಕುಂಪಲ್ಲಿ, ಅಲ್ಲಿ ಇಲ್ಲಿ ತರ್ತೀವಿ ಸರ್.
ಓಕೆ. ಹಾ.
ನಮ್ಗೆ ಕ್ವಾಲಿಟಿ ಮರಿಬೇಕು, ಬಣ್ಣ ಇರಬೇಕು.
ಕ್ವಾಲಿಟಿ ಕ್ವಾಲಿಟಿ ಮರಿಬೇಕು ಅಂದ್ರೆ ಅಲ್ಲಿ ತರಬೇಕು.
ಹಾಂ ಹಾಂ.
ಇವಾಗ ನೀವು ಮಾರ್ಬೇಕು ಅಂದ್ರೆ ಎಲ್ಲೆಲ್ಲಿ ಮಾರ್ತೀರಾ ಸರ್ ಇಲ್ಲಿ?
ಇದೊಂದೇ ಸಂತೆ ಸರ್ ಇರೋದು, ಇದೊಂದೇ ಸಂತೆ. ಇಲ್ಲ ಶೆಡ್ ಹತ್ರ ಮಾರ್ಬೇಕು ಅಷ್ಟೇ.
ಗೌರಿಬಿದನೂರು ಸಂತೆ ಒಂದೇ ಸಿಗೋದು ನಿಮಗೆ?
ಹಾಂ, ಒಂದೇ ಸಂತೆ ಸರ್.
ಅಕ್ಕಿರಾಂಪುರ ಎಲ್ಲ ದೂರ ಆಗುತ್ತಾ?
ಅವೆಲ್ಲ ದೊಡ್ಡ ಸೈಜ್ ಮರಿ, ಅಲ್ಲೆಲ್ಲ ಕಟಿಂಗ್ ಮರಿ, ಇವೆಲ್ಲ ಸಾಕೋ ಮರಿ,
ಓಕೆ. ಹಾ. ಈ ಗೌರಿಬಿದನೂರಲ್ಲಿ ಸಾಕು ಮರಿ ಜಾಸ್ತಿ ಬರುತ್ತೆ.
ಸಾಕೋ ಮರಿ ಜಾಸ್ತಿ ಬರುತ್ತೆ.
ಹಾ, ಇವಾಗ ಏನು ರೈತರು ಏನೋ ತಗೋಬೇಕು ಅಂದ್ರೆ ಇಲ್ಲಿ ಬಂದ್ರೆ ಸಿಗುತ್ತೆ ಒಳ್ಳೆ ಒಳ್ಳೆ ಮರಿ.
ಹಾಂ, ಸಿಗುತ್ತೆ ಸರ್, ಸಿಗುತ್ತೆ sir.
Thank you sir, thank you so much.
ಹಾಂ, thank you sir.